ಗ್ರಾಮಾಂತರ ಜಿಲ್ಲೆ ಏನಿದೆಯೋ ಹೃದಯವಂತರಾಗಿರ್ತಕ್ಕಂಥ ನಮ್ಮ ಮಂಜುನಾಥ್ ಸರ್ ಅವರಿಗೆ ಅಭೂತಪೂರ್ವಕವಾಗಿ.
ನಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ CN Manjunath ರವರನ್ನ ಅಭೂತಪೂರ್ವಕವಾಗಿ ಮತದಾರ ಪ್ರಭುಗಳು ಜಯಶೀಲರನ್ನಾಗಿ ಮಾಡಿದ್ದಾರೆ.
ಡಾಕ್ಟರ್ ಮಂಜುನಾಥ್ ಅವ್ರನ್ನ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 25,000 ಲೀಡಿಂಗ್ ಅಂತರದಿಂದ ಅವ್ರನ್ನ ನಾವು ಗೆಲ್ಸ್ಕೊಟ್ಟಿದ್ವಿ.
DK brothers ಅವ್ರದ ಒಂದು ಪ್ರಾಬಲ್ಯ ಇತ್ತು, ಅದು ಆವತ್ತಿಗೆ ಕುಸಿದೋಯ್ತು ಅದು.
ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದಂತಹ ಭಾರತದಲ್ಲಿ ಲೋಕಸಭಾ ಚುನಾವಣೆಗಳು ನಡೆಯಿತು. ಪ್ರಜಾಪ್ರಭುತ್ವದ ಹಬ್ಬ ಅಂತ ಬಿಂಬಿಸಲ್ಪಟ್ಟಂತಹ ಈ ಒಂದು ಚುನಾವಣೆಯಲ್ಲಿ ಎಲ್ಲೆಡೆಯೂ ಕೂಡ ಫಲಿತಾಂಶಗಳು ಹೊರಬಿದ್ದಿವೆ. NDA ಬೆಂಬಲಿತರು 292 ಸ್ಥಾನಗಳನ್ನು ತೆಗೆದುಕೊಂಡಿದ್ದರೆ, INDA ಬೆಂಬಲಿತರು 236 ಸ್ಥಾನಗಳಿಗೆ ತೃಪ್ತಿ ಪಡುವಂತಾಗಿದೆ. ಇದರ ನಡುವೆ ರಾಜ್ಯದಲ್ಲಿ ಅತಿ ಪ್ರತಿಷ್ಠೆಯ ಕ್ಷೇತ್ರವಾಗಿದ್ದಂತಹ ಉಪಮುಖ್ಯಮಂತ್ರಿಗಳ ಸಹೋದರರಾಗಿದ್ದಂತಹ DK Suresh ಅವರು ಪ್ರತಿನಿಧಿಸ್ತಾ ಇದ್ದಂತಹ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಗಳಲ್ಲಿ ಇವರ ಪ್ರತಿಸ್ಪರ್ಧಿಯಾಗಿದ್ದಂತಹ ಬಿಜೆಪಿಯ ಅಭ್ಯರ್ಥಿಯಾಗಿದ್ದಂತಹ ಡಾಕ್ಟರ್ CN Manjunath ರವರು 2.75 ಲಕ್ಷ ಮತಗಳ ಅಂತರದಿಂದ ಜಯಭೇರಿ ಗಳಿಸಿದ್ದಾರೆ. ಇದು ಕಾರ್ಯಕರ್ತರ ಸಂಭ್ರಮ ಸಡಗರ ಮುಗಿಲು ಮುಟ್ಟಿತ್ತು. ಆನೇಕಲ್ ತಾಲೂಕಿನ ಎಲ್ಲ ಭಾಗಗಳಲ್ಲೂ ಕೂಡ ಕಾರ್ಯಕರ್ತರು ವಿಜಯೋತ್ಸವಗಳನ್ನ, ಸಂಭ್ರಮಾಚರಣೆಗಳನ್ನ ಮಾಡಿದರು. ಅದು ಸರ್ಜಾಪುರ, ಹತ್ತಿಬೆಲೆ, ಆನೇಕಲ್ ಪಟ್ಟಣ, ಚಂದಾಪುರ ಪಟ್ಟಣಗಳಲ್ಲಿ ಈ ಒಂದು ವಿಜಯೋತ್ಸವಗಳನ್ನ ಆಚರಿಸಿದರು. ಸರ್ಜಾಪುರದಲ್ಲಿ ಭರತ್ TV Babu ಹಾಗೂ ಮಂಡಲಾಧ್ಯಕ್ಷ ಸುರೇಶ್ ಅವರ ನೇತೃತ್ವದಲ್ಲಿ ಈ ಒಂದು ವಿಜಯೋತ್ಸವವನ್ನು ಆಚರಿಸಿ ಕುಣಿದು ಕುಪ್ಪಳಿಸಿದರು. ದೇಸಿ ತಮಟೆ ಹೇಟಿಗೆ ಟಪಾಂಗುಚಿ ಸ್ಟೆಪ್ಸ್ ಹಾಕಿ ಕುಣಿದು ಕುಪ್ಪಳಿಸಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದು ಹೀಗೆ.
ನಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ CN Manjunath ರವರನ್ನ ಅಭೂತಪೂರ್ವಕವಾಗಿ ಮತದಾರ ಪ್ರಭುಗಳು ಜಯಶೀಲರನ್ನಾಗಿ ಮಾಡಿದ್ದಾರೆ. ಮೊದಲನೇದಾಗಿ ಆ ಎಲ್ಲ ಮತದಾರ ಪ್ರಭುಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ, ಯಾವುದೇ ಆಮಿಷಗಳಿಗೆ, ಯಾವುದೇ ಗೊಡ್ಡು ಬೆದರಿಕೆಗಳಿಗೆ ಹಾಗೂ ಈ ಏನು ನಮ್ಮ DK brothers ಇದ್ದಾರೆ, ಅವ್ರು ಮಾಡಿದಂತ ಎಲ್ಲ ಕುತಂತ್ರಗಳನ್ನು ಕೂಡ ಜನ ತಿರಸ್ಕಾರ ಮಾಡಿ ಒಬ್ಬ ಹೃದಯವಂತನನ್ನ, ಒಬ್ಬ ಪ್ರಜ್ಞಾವಂತನನ್ನ, ಒಬ್ಬ ವಿದ್ಯಾವಂತನನ್ನ ರಾಜಕೀಯಕ್ಕೆ ತರಬೇಕು, ಆ ಮೂಲಕ ಈ ಕ್ಷೇತ್ರದ ಹಾಗೂ ದೇಶದ ಅಭಿವೃದ್ಧಿಯಲ್ಲಿ ಅವರನ್ನ ತೊಡಗಿಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಜನಾದೇಶ ಬಂದಿದೆಯಲ್ಲ, ಇದು ನಿಜವಾಗ್ಲೂ ಒಳ್ಳೆಯವರಿಗೆ ರಾಜಕೀಯ ತರ ಅನ್ನೋದನ್ನ ಇವತ್ತು ಸಾಬೀತು ಮಾಡಿದ್ದಾರೆ.
ನಮ್ಮ bangaluru ಗ್ರಾಮಾಂತರ ನಗರ ಜಿಲ್ಲೆಯ ಮತದಾರ ಬಂಧುಗಳಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಭಾಗದ ಈ ಒಂದು ಗ್ರಾಮಾಂತರ ಜಿಲ್ಲೆ ಏನಿದೆಯೋ ಹೃದಯವಂತರಾಗಿರ್ತಕ್ಕಂಥ ನಮ್ಮ ಮಂಜುನಾಥ್ ಸರ್ ಅವರಿಗೆ ಅಭೂತಪೂರ್ವಕವಾಗಿ ದೇಶದಲ್ಲಿಯೇ ನನ್ನ ಪ್ರಕಾರವಾಗಿ ಇದು ಅತ್ಯಂತ ಮತವನ್ನು ಕೊಟ್ಟಂತಹ ಕ್ಷೇತ್ರ ಅಂತಾನೆ ಭಾವಿಸಬಹುದು. ಎಲ್ಲ ಮತದಾರರಿಗೂ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವನ್ನು ಕೊಡ್ತಾ ಇದ್ದೇನೆ.
JDS ಹಾಗೂ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತ ಬಂಧುಗಳು ಎಲ್ಲರೂ ಇಡೀ ಆನೇಕಲ್ ವಿಧಾನಸಭಾ ಮೂರು ಮಂಡಲ ಕಾರ್ಯಕರ್ತ ಬಂಧುಗಳು, JDS ಮತ್ತು ಬಿಜೆಪಿ ಕಾರ್ಯಕರ್ತ ಬಂಧುಗಳು ಯಥೇಚ್ಛವಾಗಿ ಹಗಲಿರುಳು ಕಷ್ಟಪಟ್ಟು ಡಾಕ್ಟರ್ ಮಂಜುನಾಥ್ ಅವ್ರನ್ನ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 25,000 ಲೀಡಿಂಗ್ ಅಂತರದಿಂದ ಅವ್ರನ್ನ ನಾವು ಗೆಲ್ಸ್ಕೊಟ್ಟಿದ್ವಿ. ಟೋಟಲ್ ಆಗಿ 9 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸುಮಾರು DK brothers ಅವರ ಮೇಲೆ 2,68,402 ಮತಗಳ ಅಂತರದಿಂದ ಇಡೀ ರಾಜ್ಯ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ನೋಡ್ತಾ ಇತ್ತು. ಆದ್ರೆ ಇವತ್ತಿನಿಂದ ಎಲ್ಲ ಮತದಾರ ಪ್ರಭುಗಳು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಒಳ್ಳೆಯ ವ್ಯಕ್ತಿಯನ್ನ, ಪ್ರಜ್ಞಾವಂತ ಮತದಾರರು ಒಳ್ಳೆಯ ವ್ಯಕ್ತಿನ ಆರಿಸಿದ್ದಾರೆ. ಈ ಆರಿಸಿದಂತ JDS ಮತ್ತು ಬಿಜೆಪಿ ಕಾರ್ಯಕರ್ತ ಬಂಧುಗಳು ಹಾಗೂ ಮತದಾರ ಪ್ರಭುಗಳಿಗೆ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸರ್ಜಾಪುರ ಮಂಡಲದ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಎಲ್ಲರಿಗೂ ಕಾರ್ಯಕರ್ತ ಬಂಧು.
ಡಾಕ್ಟರ್ ಯಾವತ್ತು ಡಿಕ್ಲೇರ್ ಆಯಿತೋ ಆವತ್ತೇ ನಮಗೆ ಗೊತ್ತು ಇದು ಒಂದು ಹಂತಕ್ಕೆ ಹೋಗುತ್ತೆ ಇದು ಅನ್ನೋದು. ಏನು DK brothers ಅವ್ರದ ಒಂದು ಪ್ರಾಬಲ್ಯ ಆಯಿತು, ಅದು ಆವತ್ತಿಗೆ ಕುಸಿದೋಯ್ತು. ಅದು ಇವತ್ತು ಏನು ಗೆದ್ದಿದ್ದೀವಿ 2,50,000 ಚಿಲ್ಲರೆ ಲೀಡು. ಈ ಲೀಡು ಇತಿಹಾಸ, ಇದು ಮರುಕಳಿಸುತ್ತೆ. ಇನ್ನು ಯಾವತ್ತಿಗೆ ಆಗಲಿ ಈ ಕ್ಷೇತ್ರ BJP ತೆಕ್ಕೆಗಿರುತ್ತೆ. ಅದೇ ರೀತಿ ಇಡೀ ದೇಶದಲ್ಲಿ NDA ಮೈತ್ರಿಕೂಟದ ಸರ್ಕಾರ ಬರುವಂಥದ್ದಿದೆ. ಮತ್ತೆ ನರೇಂದ್ರ ಮೋದಿ ಅವರ ಸರ್ಕಾರದ ಗದ್ದುಗೆ ಏರಲಿದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಹಾಗೂ ಇಡೀ ದೇಶದ ಹಾಗೂ ನಮ್ಮ ರಾಜ್ಯದ ಮತದಾರ ಬಂಧುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಗೆಲ್ಲಿಸಿದ್ದಾರೆ. ಸುರೇಶ್ ಅವ್ರ ಮೇಲೆ ಚಾಲೆಂಜ್ ಆಗಿ ಗೆದ್ದಿದ್ದಾರೆ. ಅವ್ರಿಗೆ ವಂದನೆಗಳು. ಎಲ್ಲ ರೈತ ಬಾಂಧವರಿಗೂ, ಎಲ್ಲ ವೋಟರ್ಸ್ಗೂ, ಎಲ್ಲ ಲೀಡರ್ಸ್ಗೂ ಎಲ್ಲ ಧನ್ಯವಾದಗಳು.
ಮತ್ತೆ BJP ಪರವಾಗಿ ಹೃದಯಪೂರ್ವಕ ವಂದನೆಗಳು. ಪ್ರಜ್ಞಾವಂತ ವೋಟರ್ಸು ಇವತ್ತು ಪ್ರಜ್ಞಾವಂತರಾಗಿದ್ದಾರೆ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲ ಜನತೆಗೆ ಶಿರಬಾಗಿ ನಮ್ಮೊಂದು ನಮಸ್ಕಾರಗಳು. ಇದೇ ಥರ ದೇಶನ ಒಳ್ಳೆ ಮಾರ್ಗದರ್ಶನದಲ್ಲಿ ಮಾರ್ಗಕ್ಕೆ ಹೋಗ್ಲಿ ಅಂತ ನಾವು ಕೇಳ್ಕೊಳ್ತಾ ಇದ್ವಿ. ಡಾಕ್ಟರ್ ಮಂಜುನಾಥ್ ಅವರವ್ರನ್ನ ಆರಿಸಿ ನಾವು ಇವತ್ತು ಡೆಲ್ಲಿಗೆ ಏನು ಕಳಿಸಿದೀವೋ, ಇವತ್ತು ನಮ್ಮ ಬೆಂಗಳೂರು ಭಾಗದಲ್ಲಿ ಬೇಕಾದಷ್ಟು ಕೆಲಸಗಳು ಮಾಡಿದ್ರು, ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡಿದ್ರು.
ಒಳ್ಳೆ ಜನಕ್ಕೆ ಅನುಕೂಲ ಆಗಿದೆ. ಇದೇ ಕೆಲಸ ದೆಹಲಿಯಲ್ಲಿ ಹೋಗಿ ಮಾಡಲಿ ಅಂತ ಆಶಿಸ್ತಾ ನಮ್ಮ ಜನರ ಪರವಾಗಿ, ಎಲ್ಲರ ಪರವಾಗಿ ಅವ್ರಿಗೂ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಕುಮಾರಣ್ಣನಿಗೂ ಶುಭಾಶಯಗಳು ಹೇಳ್ತಾ ಇದ್ದೀವಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.